ಚಿಟ್‌ಫಂಡ್ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ. Navashakti chitfund ಅಧ್ಯಕ್ಷ sharavana arrest. ನೂರಾರು ಜನರ ಬಳಿ ಲಕ್ಷ ಲಕ್ಷ ಹಣ ಸಂಗ್ರಹದ ಆರೋಪ. ಬೆಂಗಳೂರಿನ ಹಲವಾರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ತಲೆಮರೆಸಿಕೊಂಡಿದ್ದ ಶರವಣನನ್ನ ಬಂಧಿಸಿದ cid. ಚಿಟ್‌ಫಂಡ್ ಹೆಸರಲ್ಲಿ ಕೋಟಿ ಕೋಟಿ ಹಣ ವಂಚಿಸಿದ್ದ navashakthichitfund ಅಧ್ಯಕ್ಷ ಶರವಣನನ್ನ ಕೊನೆಗೂ cid ಪೊಲೀಸರು ಬಂಧನ ಮಾಡಿದ್ದಾರೆ. ಚಿಟ್‌ಫಂಡ್ ಹೆಸರಲ್ಲಿ ನೂರಾರು ಜನರಿಂದ ಲಕ್ಷ ಲಕ್ಷ ಹಣ ಸಂಗ್ರಹ ಮಾಡಿದ್ದ, ಹಣ ನೀಡದೆ ಪರಾರಿಯಾಗಿದ್ದ. ಬೆಂಗಳೂರಿನ ವಿವಿಧ ಬಡಾವಣೆಗಳ ಜನರು ಈತನಿಂದ ವಂಚನೆಗೆ ಒಳಗಾಗಿದ್ದು, ರಾಜಾಜಿನಗರ ಸೇರಿದಂತೆ ಹಲವು ಪೊಲೀಸ್ ಠಾಣೆಗಳಲ್ಲಿ sharavana ವಿರುದ್ಧ ಪ್ರಕರಣ ದಾಖಲಾಗಿದೆ. ತನ್ನ ವಿರುದ್ಧ ಕೇಸ್ ದಾಖಲಾಗುತ್ತಿದ್ದಂತೆ sharavana ತಲೆಮರೆಸಿಕೊಂಡಿದ್ದ. ಈ ಪ್ರಕರಣದ ತನಿಖೆಯನ್ನ ಸಿಐಡಿಗೆ ವರ್ಗಾವಣೆ ಮಾಡಲಾಗಿತ್ತು. ಇದೀಗ cid ಅಧಿಕಾರಿಗಳು navashakthichitfund ಅಧ್ಯಕ್ಷನ ಎಡೆಮುರಿ ಕಟ್ಟಿದ್ದಾರೆ.